ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನು ಅಂದರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ನಡೀತಾ ಇದೆ ನಮಗೆ. ಇವಾಗ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ಯಾರ್ದು ಅಂತ ನಿಮಗೆಲ್ಲ ಅಂದ್ಕೊಂಡಿರ್ಬೋದು. ಸೊ ನನ್ನ ಚಿಕ್ಕ ಮೈದ್ನಂದು ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಎಲ್ಲರೂ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಸೊ ನನ್ನ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅತ್ತೆದಿರು ಕೂಡ ಇವರೆಲ್ಲರೂ ನನ್ನ ಅತ್ತೆದಿರು. ಸೊ ಎಲ್ಲರೂ ನಾವೆಲ್ಲ ಸೇರಿಕೊಂಡು ಪ್ರಿಪೇರ್ ಮಾಡ್ತಾಯಿದ್ದೀವಿ. ನಾಳೆ ಎಂಗೇಜ್ಮೆಂಟ್ ಇರೋದು. ಸೊ ಆ ವಿಡಿಯೋ ಕೂಡ ನಿಮಗೆ ಬರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದರಲ್ಲಿ ಯಾವುದೇ ಥರದ ಫಿಲ್ಟ್ರ್ ಇರಲ್ಲ, ರಾ ವಿಡಿಯೋ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಮಾಡಿದ ಪೂಜಾ ಫಲವಿದು ಗೌರಿ ದೇವಿ.
ಇಷ್ಟೆಲ್ಲ ಖರ್ಚು ಮಾಡಿ
100 ರೂಪಾಯಿ ಹೆಂಗಿತ್ತು ಗೊತ್ತಾ? ಒಂದು
ಗಂಧ ತುಂಬೈತೆ ನಂಜುಂಡ ಅಪ್ಪ ನಂಜುಂಡ ಅಪ್ಪ ನಂಜುಂಡ
ಎಲ್ಲರೂ ಬರ್ಬೇಕು, ಮೂರು ಜನ ಬರ್ಬೇಕು.
ತುಂಡಲ್ಲ, ಗಿಂಡ.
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 ಎಲ್ಲರೂ ಚಪ್ಪಾಳೆ ತಟ್ತಾ ಇರಿ.
ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯ
ಕ್ಲಾಪ್ ಮಾಡಿದ್ರೆ 2 ಗಂಟೆ ರಾತ್ರಿ.
ಇಲ್ಲಾಂದ್ರೆ ಇದು
ಫುಲ್ ಫೋಟೋ.
ಹೇಳ್ಬೇಕು.
ಮಾಡ್ತೀಯಾ? ಕೊಡ್ಲಾ?
ಅದ್ಯಾರು?
ನೀನೇ ಯಾವಾಗ ಬಂದೆ?
ನಿನ್ನೆ ರಾತ್ರಿ 11 ಗಂಟೆ.
ತೋರಿಸ್ತೀನಿ.
ಲಿರಿಕ್ಸ್.
ಗೌರಿ ದೇವಿಗೆ
ಲಿರಿಕ್ಸ್ ನೋಡ್ಕೊಂಡು ಆಡೋದು ಎಂತ ಸಿಂಗರ್ ಬರೀತಿ.
ಅರಿಶಿನ ಕುಂಕುಮ ಪರಿಮಳ ಗಂಧ. ಅರಿಶಿನ ಕುಂಕುಮ ಹೇಳ್ತಾ ಇರ.
ಐಶು.
ಅರಿಶಿನ ಕುಂಕುಮ ಪರಿಮಳ ಗಂಧವು, ಪರಿಮಳ ಗಂಧವು, ಪರಿ ಪರಿ ಪುಷ್ಪಗಳಿಂದ, ಪರಿ ಪರಿ ಪುಷ್ಪಗಳಿಂದ
ಇಲ್ಲ ಇಲ್ಲ, ಗಾಡಿ ವಾಶ್ ಅವ್ನ್ ಕೊನೆ ಉಳ್ದ.
ಪೂಜೆಯ ರಾಘವೇಂದ್ರ.
ಕಳಿಸ್ತೀನಿ ಕಣ, ಕ್ಲೀನಾಗಿ ಹಾಕಿ.
ರಾಘವೇಂದ್ರ.
ಇದ್ ಕಳ್ಸಲ್ಲ.
ಅಲ್ಲ, ಇದು ಗೌರಮ್ಮನ.
ಹಾಳೆ ಮಾಡ್ತಾರೆ ಹಾಡನ್ನ.
ವಿಡಿಯೋದ ಮಾಡ್ಲಿಲ್ಲ.
ಮಾಡ್ಲೇ ಇಲ್ವಾ?
ಈಗ.
ನೀ ಎಷ್ಟೊತ್ತಿಗೆ ಹೊರಟೆ?
ಈಗ ಫುಲ್.
6 ಗಂಟೆಗೆ ಇಷ್ಟು ಬೇಗ ಬಂದ?
ಅವ್ರು ಮಾತ್ರನಾ?
ಹಂಗಾರೆ ಬೇರೆ ಹಾಡು ಹಾಕ್ತೀವಿ.
ಓ, ಇದು ಅಲ್ಲಿ 6 ಗಂಟೆ ಟ್ರೈನ್, ಯಶವಂತಪುರ ಇಂಟರ್ಸಿಟಿ ಎಕ್ಸ್ಪ್ರೆಸ್.
ಇದು ಸೂಜಿ ಕೊಟ್ರೆ
ಯಾರು ಚೆನ್ನಾಗಿರುತ್ತೆ ಅವ್ರು.
ಸಖತ್ತಾಗಿ ಬರುತ್ತೆ.
ಯಾವ ಚೆನ್ನಾಗಿರುತ್ತೆ ಅವ್ರದ್ದೇ.
ಅವ್ರು ತೆಗಿಬೇಕಾದ್ರೆ ಇದಾಗುತ್ತೆ ಅಂತ ಬೇಡ.
ನೋಡಿ, ಇದು ಮಾಡಿದೀವಿ. ಇದು ಸ್ವೀಟ್.
ಇದು ಸ್ವೀಟ್ ಪ್ಯಾಕ್ ಮಾಡಿ.
ಇದನ್ನ ಸ್ವೀಟ್ ನ ಪ್ಯಾಕ್ ಮಾಡಿದೀವಿ. ಬ್ಯೂಟಿಫುಲ್ ಆಗಿದೆ.
ಇದನ್ನ
ಇದು ಕೊಬ್ಬರಿ, ಕೊಬ್ಬರಿ.
ಏ ಬರಪ್ಪ.
ನೋಡಿ, ಕೊಬ್ಬರಿನ ಈ ತರ ಮಾಡಿದೀವಿ.
ಮಾಡಿದೀವಿ.
ಇದೆಲ್ಲ ಫ್ಲವರ್ ಎಲ್ಲ ಹಾಕ್ಬಿಟ್ಟು ಡಿಸೈನ್ ಮಾಡಿ full ಎಲ್ಲ.
ಪೂಜಾ.
ಆಯ್ತಾ? ಇದು ಫ್ರೂಟ್ಸ್, ಇದಕ್ಕೂ ಅಷ್ಟೇ ಎಲ್ಲ.
ಬೇಬಿ ಪೂಜಾ ಎಲ್ಲ ಮಾಡಿರೋದು ಇದು. ಹೇಗಿದೆ? ಚೆನ್ನಾಗಿದ್ಯಾ? ಅದರಲ್ಲೆಲ್ಲ ಹಣ್ಣಿದೆ.
ಆಮೇಲೆ ಇದು
ಕುಯ್ದು ಕೊಟ್ರೆ ತಿಂದ್ಮೇಲೆ.
ಬನಾನಾ ಮಾಡಿದೀವಿ.
ಬನಾನ.
ಸೂಪರ್ ಆಗಿ ಬನಾನಾ ಮಾಡಿದೀವಿ. ಬನಾನಾ ತುಂಬಾ 24 ಹಾಕಿದ್ವಿ, 24.
ಎಕ್ಸ್ಟ್ರಾ ಬನಾನ ಬೇಕಾ?
24 ಬನಾನಾ ಮಾಡಿರೋದು, ಆಯ್ತಾ? ಇದ್ರಲ್ಲೂ ಅಷ್ಟೇ.
ಎಕ್ಸ್ಟ್ರಾ ಬನಾನ ಬೇಕಾ?
14 ಇದೆ. ಅದ್ರಲ್ಲಿ 9 ಇದೆ ಕೊಬ್ಬರಿ. ಇದರಲ್ಲಿ 12 ಕೊಬ್ಬರಿ. ಇದು
ನೋಡಿ, ಇದು ತೆಂಗಿನಕಾಯಿ ಡಿಸೈನ್ ಮಾಡಿರೋದು.
ಡಿಸೈನ್ ಮಾಡಿ.
ಇದು ಮಾಡಿರೋದು ಯಾರು ಅಂದ್ರೆ ಪೂಜಾ ಅವ್ರು ಮಾಡಿರೋದು.
ನಿಮ್ಮ ಮುಖನೇ ಕಾಣಲ್ಲ.
ಕಷ್ಟ ಬಿದ್ದು ಮಾಡಿದ್ದಾರೆ.
ಇದು ವೀಳ್ಯದೆಲೆ, ಇದನ್ನ ಇದು ಮಾಡಿದೀವಿ, ಆಯ್ತಾ?
ಇದು ಸಖಿತಾ ಮೇಡಮ್ ಗಿಫ್ಟ್ ಕೊಡೋಣ ಅಂತ ತಂದಿದ್ದೀವಿ.
ಈಗ ನಾವು ಕುತ್ಕೋತಾ ಇದೀವಿ. ಇನ್ನೂ ಇದೆ ತುಂಬಾ. ಆಮೇಲೆ ಇಲ್ಲಿ ನೋಡಿ, ಇದು ಮೇಕಪ್ ಸೆಟ್ಗಳು, ಮೇಕಪ್ ಸೆಟ್ ಮಾಡ್ತಾ ಇದೀವಿ.
ಇನ್ನ ಮೇಕಪ್ ಸೆಟ್ ಎಲ್ಲ ಮಾಡ್ತಾ ಇದ್ದಾರೆ.
ಈ ತರ ಫುಲ್ ಡಿಸೈನ್ ಡಿಸೈನ್ ಆಗಿ. ಆಂಟಿ ಬನ್ನಿ. ಮೇಕಪ್ ಫುಲ್ ಸೆಟ್ ಇದೆ. ಮೇಕಪ್, ಬಳೆ, ಪ್ರತಿಯೊಂದು ಎಲ್ಲ ಫುಲ್ ಇದೆ. ಇದನ್ನ ಹಿಂಗ್ ಮಾಡ್ತಾ ಇದೀವಿ.
ಬೇರೆ ತೆಗಿಯೋಣ, ಇದನ್ನೇ ಹಾಕೋಣ.
ಈಗ ಅವರು ಸಖತ್ತಾಗಿ ಬಿಡ್ಸ್ಕೊತಾರೆ. ಏನ್ ಬಿಡ್ಸ್ಕೊತಾರೆ ಅಂತ ಹೇಳ್ಬಿಟ್ಟು ಆಮೇಲೆ ಗೊತ್ತಾಗುತ್ತೆ. ಆದ್ರೆ ವೀಕ್ಷಕರೇ, ಒಂದು ಪ್ರಾಬ್ಲಮ್ ಇದೆ.
ಮೆಹಂದಿ ಹಾಕ್ಸ್ಕೊಂತ ಇದ್ದಾರೆ.
ನಮ್ ಲ್ಯಾಂಗ್ವೇಜ್ ಹೆಂಗಂತಂದ್ರೆ ಹೈಟೆಕ್ ಅಲ್ಲಿಲ್ಲ, ನಾವು ಆಡು ಭಾಷೆಲಿ ಮಾತಾಡ್ತೀವಿ. ದಯವಿಟ್ಟು ಯಾರು ನ್ಯಾಚುರಲ್ ಆಗಿದೀವಿ. ನಾವು ಮನೇಲಿ ಮಾತಾಡೋದೇ ಹಿಂಗೆ. ಹಂಗಾಗಿ ಅವರು ಮೆಹಂದಿ ಸಿಕ್ಕಾಬಟ್ಟೆ ಆ ತರ ಬಿಡಿಸ್ಕೊತಾರೆ.
ನೀವು ಯಾವ ಥರ? ಆ ಥರನಾ? ಸರಿ ಬಿಡಿ.
ಅದ್ ಹಂಗಲ್ಲ, ಹಿಂಗೆ ಆ ತರ. ಇದ್ರಲ್ಲಿ ಹಾಕಲ್ಲ ಅಂದ್ರೆ ಅವರು ಬೆಂಗಳೂರು, ನಾವು ಹಾಸನದಲ್ಲಿ ಇರೋದು ವೀಕ್ಷಕರೇ, ಅವ್ರು ಬೆಂಗಳೂರಲ್ಲಿ ಇರೋದು. ಅದರಿಂದ ಸ್ವಲ್ಪ ಜಾಸ್ತಿ ಹಿಂಗ್.
ನೋಡಿದ್ರಲ್ಲ ನಮ್ಮ ಅತ್ತೆದಿರ್ದು ಎನರ್ಜಿ ಎಷ್ಟಿದೆ ಅಂತ ಹೇಳಿ. ಇಲ್ಲಿ ನಾನು ಇವಾಗ ಮೆಹಂದಿ ಹಾಕ್ತಾಯಿದ್ದೀನಿ. ಸೊ ಟೈಮ್ ಇರಲಿಲ್ಲ, ತುಂಬ ಟೈಮ್ ಆಗಿಬಿಟ್ಟಿತ್ತು. 11, 11:30ನೇ ಆಗಿಬಿಟ್ಟಿತ್ತು ಎಲ್ಲ ಮುಗಿಸ್ಬೇಕಾದ್ರೆ. ಈಗ ಮತ್ತೆ ಹೋಗಿ ನಾಳೆ ಬೆಳಿಗ್ಗೆ ಮತ್ತೆ ನಾವು ರೆಡಿಯಾಗಿ ಹೊರಡ್ಬೇಕಾದ್ರೆ ಲೇಟ್ ಆಗುತ್ತೆ ಅಂತ ಬೇಗ ಫಟ್ ಅಂತೇಳಿ ಆಂಟಿಗೊಬ್ರಿಗೆ ಹಾಕ್ಬಿಟ್ಟು ನಾವೆಲ್ಲ ಹೊರಡೋಣ ಅಂತ ರೆಡಿ ಆಗ್ತಾಯಿದ್ವಿ.
ಸೊ ಎಲ್ಲರಿಗೂ ಹಾಕಬೇಕಂತ ಆಸೆ ಇತ್ತು, ಬಟ್ ಟೈಮ್ ಇರಲಿಲ್ಲ. ನನಗೂ ಫುಲ್ ಶಾಪಿಂಗ್ ಎಲ್ಲ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೆ. ಅವತ್ತು ಫುಲ್ ಎಲ್ಲ ಹೊರಗಡೆನೇ ಸುತ್ತಿದ್ದಾಗಿತ್ತು. ಹಾಗಾಗಿ ನಾನು ಮೆಹಂದಿ ಹಾಕಿದ್ದೀನಿ, ಹೇಗಿದೆ ಅಂತ ಹೇಳಿ, ಓಕೆನಾ? ಇನ್ನು ನಾವು ಇವಾಗ ಹೊರಟ್ಬಿಟ್ಟು ಇವಾಗ ಮತ್ತೆ ಎಲ್ಲರೂ ಹೊರಡ್ತಾ ಇದ್ದೀವಿ. ಇವಾಗ ಅದು ಸಿಕ್ಕಾಪಟ್ಟೆ ಚಳಿ ಇತ್ತಲ್ವ, ನಮ್ಮ ಅತ್ತೆ ಎಲ್ಲ ಟೊಪ್ಪಿ ಎಲ್ಲ ಹಾಕೊಬಿಟ್ಟಿದ್ದಾರೆ. ಸೊ ಇನ್ನು ನಾಳೆ ಬೆಳಿಗ್ಗೆ ಸಿಗ್ತೀನಿ, ಇನ್ನು ಎಂಗೇಜ್ಮೆಂಟಿಗೆ ರೆಡಿಯಾಗಿ ಸಿಗ್ತೀನಿ. ಬಾಯ್, ಬನ್ನಿ.
ಹ್ಞೂ.
ನಾವೀಗ ಇಳಿತೀವಿ, ನೀವು ತೆಗೀರಿ.
ಹೌದಾ?
ಎಲ್ಲರೂ ಬೆಳಿಗ್ಗೆ ಬೇಗ ಎದ್ದು ಎಲ್ಲರೂ ರೆಡಿಯಾಗಿ ಇವಾಗ ಎಂಗೇಜ್ಮೆಂಟ್ಗೆ ಹೋಗೋಣ ಅಂತ ರೆಡಿ ಹಾಕ್ಕೊಂಡು ಒಬ್ರೊಬ್ಬರಾಗಿ ಇಳಿದು ಬರ್ತಾ ಇದ್ದೀವಿ. ಏನೇನೆಲ್ಲ ನಾವು ಮಾಡ್ಕೊಂಡಿದ್ವಿ ನಿನ್ನೆ ರಾತ್ರಿ ಅದನ್ನೆಲ್ಲ ತೊಗೊಂಬಂದು ಎಲ್ಲ ಗಾಡಿಗಳಿಗೆ ಇಟ್ಟು ಪೂಜೆ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇವಾಗ ತುಂಬ ದೂರ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಹೊರಡಬೇಕಾಗಿತ್ತು. ಸೊ ಎಲ್ಲ ತಗೊಂಡು ಇವಾಗ ನಾನು ನನ್ನ ನಾದಿನಿ ಎಲ್ಲ ಒಟ್ಟಿಗೆ ಕೂತ್ಕೊಬಿಟ್ಟು ಇವಾಗೊಂದು ಸುಮ್ಮನೆ ಹಾಗೆ ನಾವು ಹೇಗೆ ರೆಡಿಯಾಗಿದ್ದೀವಿ ಅಂತ ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ವೀಡಿಯೋ ಮಾಡ್ಕೋತಾ ಇದ್ದೀವಿ. ಹಾಗೆ ಹುಡುಗನ ತೋರಿಸ್ಲಿಲ್ಲ ಅಲ್ಲ, ಮುಂದೆ ತೋರಿಸ್ತೀನಿ ಬನ್ನಿ, ಯಾರು ನಮ್ಮ ಹುಡುಗ, ಬ್ಯೂಟಿಫುಲ್ ಹುಡುಗ ಅಂತ, ಓಕೆನಾ? ಇಲ್ಲಿ ನಮಗೋಸ್ಕರನೇ ಹುಡುಗಿ ಕಡೆಯವ್ರು ಕಾಯ್ತಾಯಿದ್ರು ಬರೋದನ್ನೇ. ಬಂದ ತಕ್ಷಣ ಒಳ್ಳೆ ಗ್ರ್ಯಾಂಡ್ welcome ಇತ್ತು. ಹಾಗೆ ಅವ್ರ ಶಾಸ್ತ್ರ ಏನೇನಿರುತ್ತೆ ಅದನ್ನೆಲ್ಲ ಮುಗಿಸ್ಕೋತಾ ಇದ್ದಾರೆ. ಸೊ ಅದೆಲ್ಲ ಮುಗಿಸ್ಕೊಂಡ್ಮೇಲೆ ನಾವು ಮುಂದೆ ಮೇಲೆ ಹೋಗೋದು. ಇಲ್ಲಿ ಒಂದು ಹುಡುಗಂಗೆ ಅಂತ ರೂಮ್ ಕೊಟ್ಟಿದ್ರು. ಅದರಲ್ಲಿ ಯಾರು ಅಂತ ಹುಡುಗನ ತೋರಿಸ್ಲಿಲ್ಲ, ಫಸ್ಟ್ ತೋರಿಸ್ಬಿಡ್ತೀನಿ. ಅದೇ ನನ್ನ ಮೈದ್ನ ಅಲ್ಲಿ ಕಾಣಿಸ್ತಾ ಇದ್ದಾನಲ್ಲ, ಅವನೇ ನನ್ನ ಮೈದ್ನ, ಅವನದೇ ಎಂಗೇಜ್ಮೆಂಟ್ ಇರೋದು. ಸೊ ಫುಲ್ ಲೇಡೀಸ್ ಗ್ಯಾಂಗೆ ತುಂಬ್ಕೊಂಡ್ಬಿಟ್ಟಿದ್ದೀವಿ ಇಲ್ಲಿ ನೋಡಿ.
ಇಲ್ಲಿ ನಮ್ದು ಏನು ಶಾಸ್ತ್ರ ಇರುತ್ತೆ ಎಲ್ಲ ಮುಗಿಸ್ಕೊಂಡು ಹುಡುಗಿಗೆ ಏನೇನೆಲ್ಲ ಕೊಡಬೇಕು ಅದನ್ನೆಲ್ಲ ಕೊಟ್ಬಿಟ್ಟು ನಾವು ರೂಮಿಗೆ ಬಂದು ಅವ್ನು ನನ್ನ ಮೈದ್ನಂದು ಡ್ರೆಸ್ ಚೇಂಜ್ ಆಗಬೇಕಿತ್ತು. ಇವಾಗ ರಿಂಗ್ ಎಕ್ಸ್ಚೇಂಜ್.
ಫಂಕ್ಷನ್ ನೋಡ್ಲ ಮಗನೇ, ಮೊಬೈಲ್ ತಗೋಬಾರ ಇಲ್ಲ ಒಂಚೂರ ನೋಡು. ಫಂಕ್ಷನ್ ನೋಡಕ್ ಬರ್ತಾವ. ಪಪ್ಪ ಪಪ್ಪ ಪಪ್ಪ, ನಮ್ ಪಪ್ಪನ್.
ಇಲ್ಲೆಲ್ಲರೂ ಇವಾಗ ಊಟ ಎಲ್ಲ ಮಾಡಿಕೊಂಡು ಬಂದು ಎಲ್ಲಡಿಕೆ ಹಾಕೊಂಡು ಕೂತ್ಕೊಂಡು ಸುಮ್ಮನೆ ಹರಟೆ ಹೊಡಿತಾ ಕೂತ್ಕೊಂಡಿದ್ವಿ. ಎಲ್ಲರೂ ಹೋಗೋರು ಹೋಗ್ತಾ ಇದ್ದಾರೆ, ಇರೋರು ಇರ್ತಾ ಇದ್ದಾರೆ, ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ವಿ. ಸೊ ನನ್ನ ಅಕ್ಕನ ತಂಗಿ ಕೂಡ ಹೊರಟರು. ಸೊ ಅವಳು ಕೂಡ ಬಾಯ್ ಹೇಳಿ ಹೋಗ್ತಾ ಇದ್ದಾಳೆ.
ಬಾಯ್ ಮಾವ.
ಹಿಂಗ ಹಾಕೋ ಕೆಳಗಡೆ.
ಏನಂತ?
ಖಾಲಿ ಖಾಲಿ ಇದ್ದಾರೆ.
ಖಾಲಿ ಇದ್ದಾರೆ.
ಏಯ್, ಏನೇ
ಏನಂತ ಹಾಕ್ಬೇಕು ಇನ್ನೊಂದ್ಸಲ ಹೇಳು?
ಖಾಲಿ ಇದ್ದಾರೆ. ಬೇರೆ ಏನು ನಾನು ಹಾಕಕ್ಕೆ
ವೆರಿ ಗುಡ್. ನಿಂಗೆ ಮಾತಾಡೋಕ್ಕೆ ಜಾಗ ಇಲ್ಲ.
ತಿನ್ನು ತಿನ್ನು.
ಬಾಯ್.
ಬರ್ತೀವಿ ನಾವು.
ಕಾಮಿಡಿ ಮಾಡ್ತಾರೆ ಮಾವ.
ನೀನೆಲ್ಲ ಹೋಗೋರು ಬರೋರ್ ತೆಗಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗೋರೆಲ್ಲ ಟೈಮ್ ಆಯಿತು. ಸೊ ಹಾಗಾಗಿ ಎಲ್ಲರೂ ಹೋಗೋರು ಹೋಗ್ತಾ ಇದ್ದಾರೆ, ಮತ್ತು ಊಟ ಮಾಡೋರೆಲ್ಲ ಊಟ ಮಾಡ್ತಾಯಿದ್ರು. ಹಾಗೆ ನಮ್ಮದೆಲ್ಲ ಊಟ ಮುಗ್ದಿತ್ತು. ಹಾಗೆ ಎಲ್ಲಡಿಕೆ ಎಲ್ಲ ಹಾಕ್ಕೊಂಡು ಇಲ್ಲಿ ಸುಮ್ಮನೆ ಸ್ವಲ್ಪ ಹೊತ್ತು ಎಲ್ಲರೂ ಸಿಗೋದೇ ಅಪರೂಪ. ಹಾಗಾಗಿ ಇವಾಗ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ದೀವಿ. ನಮ್ಮತ್ತೆ, ನಮ್ಮಮ್ಮ, ನಮ್ಮಕ್ಕ, ಹಾಗೆ ನಮ್ಮ ಮನೆಯವರು, ನಮ್ಮ ಅತ್ತೆದಿರು ಎಲ್ಲರೂ ನಿನ್ನೆ ನೋಡಿದ್ದೀರಾ ಹೇಗೆ ಅಂತ. ಸೊ ಹೇಗಿತ್ತು ನಮ್ಮ ಈ ಒಂದು ಎಂಗೇಜ್ಮೆಂಟ್ ವ್ಲಾಗ್ ಅಂತ ನೀವು ಖಂಡಿತ ಹೇಳಬೇಕು. ಹಾಗೆ ಕಮೆಂಟ್ ದಯವಿಟ್ಟು ಮಾಡಬೇಕು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬಾರ್ದು, ಓಕೆನಾ? ಹಾಗೆಯೇ ನಮ್ಮ ಮಾವನ ನೋಡಿಕೊಂಡು ನಮ್ಮ ಮನೆಗೆ ಹೋಗ್ಬಿಟ್ಟು ಆಮೇಲೆ ಮತ್ತೆ ನಮ್ಮ ಮನೆಗೆ ಹೋಗಬೇಕು. ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ.
ಆಲ್ the best ಅಂತ ಹೇಳಕ್ಕೆ.
ದೊಡ್ಡ ಹಾಕುಳು ಏನು ಮಾಡಲ್ಲ.
ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಇವಾಗ ಬಂದು ನಮ್ಮ ಮನೆಗೆ ಬಂದು ಇವಾಗ ಫುಲ್ ಫ್ರೆಶ್ ಆಗಿ ಸೀರೆ ಎಲ್ಲ ಬಿಚ್ಚಿ ಬೆಳಿಗ್ಗೆ ಏನು ಡ್ರೆಸ್ ಹಾಕಿದ್ವಿ ಅದೆಲ್ಲ ಕಾರಲ್ಲಿತ್ತು. ಸೊ ಇವಾಗ ಕಾರಿಂದ ತೆಗೆದು ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಫ್ರೆಶ್ ಆಗಿದ್ದೀವಿ. ಸ್ವಲ್ಪ ಕಾಫಿ ಕುಡ್ಕೊಂಡು ಇವಾಗ ನೆಕ್ಸ್ಟ್ ಮತ್ತೆ ನಾವು ಹೋಗೋದು. ಸರಿ ಆಯಿತು, ಫಂಕ್ಷನ್ ಎಲ್ಲ ಸೂಪರ್ಗಾಯಿತು. ಈಗ ಮನೆಗೆ ಬಂದಿದ್ದೀವಿ. ಎಲ್ಲ ಮಕ್ಕಳೆಲ್ಲ ಆಟ ಆಡ್ತದ.
ದಿನ ಕಚ್ಚಕ್.